ಕನ್ನಡ ಸಾಹಿತ್ಯದಲ್ಲಿ ಮಹಿಳಾ ಸಾಹಿತ್ಯಕ್ಕೆ ಒಂದು ಮರೆಯಲಾಗದ ಟೀಕೆ ಇದೆ. ಎಂಥದ್ದು ಅಂತಂದ್ರೆ, ಮಹಿಳೆಯರ ಸಾಹಿತ್ಯ ಅಂತಂದ್ರೆ ಅದು ಅಡುಗೆ ಮನೆಯ ಸಾಹಿತ್ಯ ಅನ್ನುವಂತಹ ಮಾತು. ಏನ್ ಬರೀತಾರೆ ಅಡುಗೆ ಮನೆಯ ಪ್ರಪಂಚ ಬಿಟ್ಟು ಇನ್ನೇನಿರ್ತದೆ ಅವರ ಸಾಹಿತ್ಯದಲ್ಲಿ? Banu Mushtaq ಅವರು ಹೀಗೆ ಮಾತನಾಡುವವರ ನಾಲಿಗೆಗೆ ಲಕ್ಷ್ಮಣ ರೇಖೆಯನ್ನು ಎಳೆದಿದ್ದಾರೆ ಈ ಪ್ರಶಸ್ತಿಯ ಮೂಲಕ. ನನಗೆ ಎಲ್ಲ ಮಾಧ್ಯಮಗಳಲ್ಲಿ Banu Mushtaq ಅವರ ಮತ್ತು ದೀಪಾ ಬಸ್ತಿಯವರ ಒಂದು ಚಿತ್ರ ಬಹಳ ಗಮನ ಸೆಳೆದಿದ್ದು. ಇಬ್ಬರೂ ಆ ಬೂಕರ್ ಪ್ರಶಸ್ತಿಯನ್ನ ಕೈಯಲ್ಲಿ ಹಿಡಿದುಕೊಂಡು ಬಿಟ್ಟು ನಿಂತುಕೊಂಡಿರುವಂಥದ್ದು. ಆ ಚಿತ್ರ ನೋಡಿ ನನಗೆ ನೆನಪಾದದ್ದು, ನನ್ನೂರಲ್ಲಿ ಅಕ್ಕ ತಂಗಿಯರ ಕಲ್ಲು ಅಂತ ಇದೆ. ಬೆಟ್ಟದ ಮೇಲೆ ಆ ದೊಡ್ಡದೊಂದು ಹಾಸು ಬಂಡೆ, ಹಾಸು ಬಂಡೆಯ ಮೇಲೆ ಎರಡು ಉದ್ದನೆಯ ಕಲ್ಲುಗಳು ಒಂದರ ಮೇಲೆ ಒಂದು ನಿಂತ್ಕೊಂಡಿವೆ. ಊರಲ್ಲಿ ಎಂತಹ ಪ್ರತೀತಿ ಇದೆ ಅಂತಂದ್ರೆ, ಆ ಅಕ್ಕ ತಂಗಿಯರ ಕಲ್ಲಿನ ಮೇಲೆ ಯಾರೂ ಹತ್ತಬಾರದು, ಹತ್ತಿದರೆ ನೀವು ಅಳ್ತೀರಿ. ಹೀಗಾಗಿ ಆ ಕಲ್ಲಿಗೆ ಇನ್ನೊಂದು ಹೆಸರಿದೆ, ಅಳಬುರುಕ ಕಲ್ಲು ಅಂತ ಕರೀತಾರೆ. ನನಗೆ ಯಾಕೆ ಈ ಕಥೆ ನೆನಪಾಯಿತು ಅಂತಂದ್ರೆ, ಅವಳಿ ಮಕ್ಕಳು ಅಕ್ಕ ತಂಗಿಯರು. ಈ ಅವಳಿ ಮಕ್ಕಳು ಕುರಿ ಮೇಯಿಸ್ತಾ ಹೋಗ್ಬಿಟ್ಟು ಪರಸ್ಪರ ಹತ್ತಬೇಕು ಅಂತಂದಾಗ ಊರ್ ಜನರಿಂದ ಬಯಸ್ಕೊಂಡು ಕೆಳಗಡೆ ಇಳಿದಂಥವ್ರು ಯಾರು ಇಲ್ಲದೆ ಇರುವ ಸಂದರ್ಭವನ್ನು ನೋಡ್ಕೊಂಡ್ಬಿಟ್ಟು ಏನ್ ಮಾಡ್ತಾರೆ, ಅಕ್ಕ ತಂಗಿ ಇಬ್ಬರೂ ಪ್ರಯತ್ನ ಪಟ್ಟು ಆ ಕಲ್ಲಿನ ಮೇಲೆ ಹತ್ತು ಬಿಡ್ತಾರೆ, ಎರಡೂ ಬಂಡೆಗಳ ಮೇಲೆ. ಆದ್ರೆ ಆ ಕಲ್ಲಿನ ಸ್ವರೂಪ ಹೇಗಿತ್ತು, ಹೇಗಿದೆ ಅಂತಂದ್ರೆ, ಎರಡೂ ಕಲ್ಲುಗಳು ಮೊಟ್ಟೆಯ ಆಕಾರದಲ್ಲಿವೆ. ಹತ್ತುವುದು ಬಹಳ ಸುಲಭ, ಆದ್ರೆ ಇಳಿಯುವುದು ತುಂಬಾ ಕಷ್ಟ. ಈ ಕಾರಣಕ್ಕೋಸ್ಕರವಾಗಿ ಯಾರೂ ಆ ಹತ್ತುವ ಸಾಹಸವನ್ನ ಮಾಡ್ತಾ ಇರಲಿಲ್ಲ. ಆದ್ರೆ ಆ ಇಬ್ಬರೂ ಹುಡುಗಿಯರು ಹತ್ತುವ ಸಾಹಸವನ್ನ ಮಾಡ್ತಾರೆ. ಹತ್ತಬೇಡಿ ಅನ್ನುವಂತಹ ನಿಷೇಧವನ್ನ ಮೀರಿಯೂ ಕೂಡ ಅವರು ಆ ಕಲ್ಲನ್ನ ಹತ್ತುತ್ತಾರೆ.
ನನಗೆ ಮೊದಲನೇ ಈ ಭಾಗ ಇದು. ಎರಡನೇ ಕತೆ ಭಾಗ ಏನಾಗುತ್ತೆ, ಅಕ್ಕ ತಂಗಿಯಗೋಸ್ಕರ, ತಂಗಿ ಅಕ್ಕನಿಗೋಸ್ಕರವಾಗಿ ಪ್ರಾಣವನ್ನು ಸಮರ್ಪಣೆ ಮಾಡಿಕೊಳ್ಳುವಂಥ ಕತೆ ಅದು. ಹೀಗಾಗಿ ಪ್ರಖ್ಯಾತವಾದಂಥದ್ದು ಅದು ಅಕ್ಕ ತಂಗಿಯರ ಕಲ್ಲು ಅಂತ. ನನಗೆ ಆ ಅಕ್ಕ ತಂಗಿಯರ ಕಲ್ಲು ಯಾಕೆ ನೆನಪಾಯಿತು ಅಂದ್ರೆ, ಕಥೆಯ ಪೂರ್ವಾರ್ಧ ಭಾಗ ಹತ್ತಬಾರದು, ಹತ್ತಬೇಡಿ ಅನ್ನುವ ನಿಷೇಧವನ್ನ ಮುರಿದು ಇಬ್ಬರೂ ಅಕ್ಕ ತಂಗಿಯರು ಆ ಕಲ್ಲ ಮೇಲೆ ಹತ್ಕೊಂಡ್ಬಿಟ್ಟು ನಿಂತ್ಕೊಳ್ತಾರಲ್ವಾ, ಅದು ನನಗೆ ಬೂಕರ್ ಪ್ರಶಸ್ತಿಯನ್ನ ಪಡೆದುಕೊಂಡು ನಿಂತಹ ಈ ಇಬ್ಬರೂ ಸಹೋದರಿಯರ ನೆನಪ ನೆನಪು ಮಾಡಿದ್ದು. ಅನಂತಮೂರ್ತಿಯವರು ಬೂಕರ್ ಪ್ರಶಸ್ತಿಯನ್ನ ಲಿಸ್ಟ್ನಲ್ಲಿ ಇದ್ದಾಗ ಅವರೂ ಕೂಡ ಪಡೆಯೋದಕ್ಕೆ ಹೋದಂಥವ್ರು. ಆದರೆ ಈ ಇಬ್ಬರೂ ಸಹೋದರಿಯರು ಬೂಕರ್ ಪ್ರಶಸ್ತಿಯನ್ನ ತಮ್ಮ ಉಡಿಯಲ್ಲಿ ತುಂಬಿಕೊಂಡು ಬಂದರು. ಹೀಗಾಗಿ ಒಂದು ರೀತಿಯಲ್ಲಿ ಇವರಿಬ್ಬರ ಈ ಸಾಧನೆ ಕನ್ನಡದ ಧೀಶಕ್ತಿ ಎಂತಹದ್ದು ಅನ್ನುವಂತಹದ್ದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಹೀಗಾಗಿ ಕನ್ನಡದ ನಾಡಿನ ಜನತೆ ಮತ್ತು ಕನ್ನಡಿಗರಾದ ನಾವು ಅವರಿಗೆ ಆಭಾರಿಯಾಗಿ ಇರಬೇಕಾಗಿದೆ ಅನ್ನೋದು ಒಂದನೇದು. ಎರಡನೇದು, ಕನ್ನಡ ಸಾಹಿತ್ಯದಲ್ಲಿ ಮಹಿಳಾ ಸಾಹಿತ್ಯಕ್ಕೆ ಒಂದು ಮರೆಯಲಾಗದ ಟೀಕೆ ಇದೆ. ಎಂಥದ್ದು ಅಂತಂದ್ರೆ, ಮಹಿಳೆಯರ ಸಾಹಿತ್ಯ ಅಂತಂದ್ರೆ ಅದು ಅಡುಗೆ ಮನೆಯ ಸಾಹಿತ್ಯ ಅನ್ನುವಂತಹ ಮಾತು. ಏನ್ ಬರೀತಾರೆ ಅಡುಗೆ ಮನೆಯ ಪ್ರಪಂಚ ಬಿಟ್ಟು ಇನ್ನೇನಿರ್ತದೆ ಅವರ ಸಾಹಿತ್ಯದಲ್ಲಿ? Banu Mushtaq ಅವರು ಹೀಗೆ ಮಾತನಾಡುವವರ ನಾಲಿಗೆಗೆ Lakshman Rekha ಯನ್ನು ಎಳೆದಿದ್ದಾರೆ ಈ ಪ್ರಶಸ್ತಿಯ ಮೂಲಕ. ಇನ್ನು ಮುಂದೆ ಯಾರು ಇಂತಹ ಮಾತನ್ನ ಮಹಿಳಾ ಸಾಹಿತ್ಯದ ಕುರಿತು ಮಾತನಾಡುವ ಧಾರ್ಷ್ಟ್ಯತನವನ್ನು ತೋರಿಸಲಾರರು ಅಂತ ನಾನು ಅಂದ್ಕೊಳ್ಳುತ್ತೇನೆ. ಎಂಬತ್ತರ ದಶಕದಿಂದ ಅವರು ಬರೀತಾ ಇದ್ದಂಥವ್ರು. ಎಂಬತ್ತರ ದಶಕ ದಲಿತ ಬಂಡಾಯ ಚಳುವಳಿ, ಅದರಲ್ಲೂ ಅವರು ತೊಡಗಿಸಿಕೊಂಡಂಥವ್ರು. ಈ ದಲಿತ ಬಂಡಾಯ ಚಳವಳಿಯಲ್ಲಿ ಒಟ್ಟು ನಾಲ್ಕು ಪಂಥಗಳು ಸೇರಿಕೊಂಡಿದ್ದವು. ಪ್ರಗತಿಪರರು, ಮಹಿಳೆಯರು, ದಲಿತರು ಮತ್ತು ಇಸ್ಲಾಂ ಲೇಖಕರು, ಮುಸ್ಲಿಂ ಲೇಖಕರು. ಈ ನಾಲ್ಕು ಪಂಥಗಳ ಆಲೋಚನಾ ಕ್ರಮದ ಪ್ರತಿರೂಪ Banu Mushtaq ಅವರು ಅಂತ ನಾನು ಅಂದುಕೊಳ್ತೇನೆ.
ಈ ಚಳುವಳಿಯ ತಾತ್ವಿಕತೆಯನ್ನೇ ತಮ್ಮ ಬರಹದ ಅಂತಃಸತ್ವವನ್ನಾಗಿ ಮಾಡಿಕೊಂಡಿದ್ದರ ಪ್ರತೀಕವಾಗಿ ಇವತ್ತು ಈ ಗೌರವ ಸಲ್ಲುವುದಕ್ಕೆ ಹಲವು ಕಾರಣಗಳಲ್ಲಿ ಇದು ಕೂಡ ಕಾರಣ ಒಂದು ಪ್ರಧಾನವಾದಂತಹದ್ದು ಅಂತ ನಾನು ಅಂದ್ಕೊಳ್ತೇನೆ. ಹೀಗಾಗಿ ಅವರ ಕಥೆಗಳ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೆ ನಾನು ಸಾಕಷ್ಟು ಟಿಪ್ಪಣಿ ಹಾಕೊಂಡು ಬಂದಿದ್ದೆ, ಸಮಯ ಆಗಿದೆ, ಹೀಗಾಗಿ ಹೆಚ್ಚು ಲಂಬಿಸ್ಲಿಕ್ಕೆ ಹೋಗಲ್ಲ. ಒಂದು ಮಾತನ್ನು ಹೇಳಿಬಿಟ್ಟು ನಾನು ಬೇರೆ ವಿಷಯಕ್ಕೆ ತಿರುಗಿಬಿಡ್ತೇನೆ. ಇವರ ಕಥೆಗಳು ಶೋಧನಾತ್ಮಕ ಶಕ್ತಿಯನ್ನ ಉಳ್ಳಂತಹ ಕಥೆಗಳು, ಸಮಸ್ಯೆಯನ್ನ ಕೇಂದ್ರೀಕರಿಸಿ ಮಾತನಾಡುವ ಕಥೆಗಳು, ಸಮಸ್ಯೆಯ ನಂತರ ಉತ್ತರವನ್ನ ಹುಡುಕುವ ಸಾಧ್ಯತೆಗಳು ಏನಿವೆ ಅನ್ನುವಂತಹದ್ದನ್ನು ಇವರ ಕಥೆಗಳು ನೋಡ್ತಾವೆ, ಆ ಕಡೆಗೆ ತಿರುಗ್ತಾವೆ. ಹೀಗಾಗಿ ಒಂದು ರೀತಿಯಲ್ಲಿ ಮದ್ದು ಆಗಿ ಕೆಲಸ ಮಾಡಬಲ್ಲಂಥವು ಕಥೆಗಳು ಅವರದು. ಈ ಅವಳಿ ಸೋದರಿಯರು ಈ ಅವಳಿ ಸಹೋದರಿಯರು ಭಿನ್ನ ಸಮುದಾಯಗಳಿಂದ ಬಂದಂಥವರು, ಭಿನ್ನ ಸಮುದಾಯಗಳಿಂದ ಬಂದು ಈ ಪ್ರಶಸ್ತಿಯನ್ನ ತೆಗೆದುಕೊಂಡು ಬರುವುದರ ಜೊತೆಗೆ ಒಂದು ದೊಡ್ಡ ಸಂದೇಶವನ್ನ, ಬೂಕರ್ ಪ್ರಶಸ್ತಿಗಿಂತಲೂ ದೊಡ್ಡ ಸಂದೇಶವನ್ನ ಈ ದೇಶಕ್ಕೆ ಅವರು ತಂದು ಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಳ್ತೇನೆ. ನನಗೆ ಆ ಸಂದೇಶ ಯಾವುದು ಅಂತ ಅನಿಸಿದ್ದು ಅಂದ್ರೆ, ಭಿನ್ನ ಸಮುದಾಯಗಳು ಒಂದಾಗಿ ಹೋದರೆ ಪ್ರಪಂಚದಲ್ಲಿ ಸಾಧಿಸಲಿಕ್ಕಾಗದೇ ಇರುವ ಗೆಲುವನ್ನು ನಾವು ಸಾಧಿಸುವುದಕ್ಕೆ ಸಾಧ್ಯ ಅನ್ನುವ ಸಂದೇಶವನ್ನ ಈ ದೇಶಕ್ಕೆ ಅವರು ಕೊಟ್ಟಿದ್ದಾರೆ. ನಮ್ಮ ದೇಶ ಜಾತಿ ಧರ್ಮಗಳ ಸಂಕಟದಲ್ಲಿ ಬಳಲ್ತಾ ಇದೆ. ಆ ಬಳಲುವಿಕೆಗೆ ಉತ್ತರಗಳು ಇವರ ಸಾಹಿತ್ಯದಲ್ಲಿದೆ. ಈ ಸಂದರ್ಭದಲ್ಲಿ ನನಗೆ ಕರ್ನಲ್ ಸೂಫಿಯಾ ಖುರೇಶಿ ಅವರು ನೆನಪಾಗ್ತಾರೆ, ಹಾಗೆಯೇ ವ್ಯೋಮಿಕಾ ಸಿಂಗ್ ಅವರು ನೆನಪಾಗ್ತಾರೆ. ಯಾಕೆ ನೆನಪಾಗ್ತಾರೆ ಅಂತಂದ್ರೆ ಇವರು ಕೂಡ ಅವಳಿ ಇದ್ದ ಹಾಗೇನೆ, ಹೆಚ್ಚು ಕಡಿಮೆ ಆಲೋಚನಾ ಕ್ರಮಗಳು ಒಂದೇ ರೀತಿಯಲ್ಲಿವೆ. ಹೀಗಾಗಿ ಈ ದೇಶದ ಸಮಸ್ಯೆಗಳನ್ನ ನೀಗಿಸ್ಬೇಕು ಅಂತಂದ್ರೆ ಮೂಲಭೂತವಾದ ಸಮಸ್ಯೆಗಳು ಎಲ್ಲಿವೆ ಅನ್ನುವಂತಹದ್ದನ್ನ ಇವರ ಸಾಹಿತ್ಯವನ್ನ ಅಧ್ಯಯನ ಮಾಡುವುದರ ಮೂಲಕ ಅಲ್ಲಿಯ ತತ್ವಗಳನ್ನು ನಾವು ಅಳವಡಿಸಿಕೊಂಡರೆ ಅದರ ಅದರ ಸಾರ್ಥಕತೆ ಇದೆಯೇ ವಿನಃ ಬರೀ ಹೆಮ್ಮೆ ಪಡೋದರಲ್ಲಿ ಅರ್ಥ ಇಲ್ಲ ಅಂತ ನನಗನ್ಸುತ್ತೆ.
ಹೀಗಾಗಿ ಇಂತಹ ಹೆಮ್ಮೆ ಪಡಬಹುದಾದಂತಹ ಅಂತಾರಾಷ್ಟ್ರೀಯ ಖ್ಯಾತಿಯ ಈ ಪ್ರಶಸ್ತಿಯನ್ನ ತಂದುಕೊಟ್ಟಂತಹ ಇಬ್ಬರೂ ಸಹೋದರಿಯರಿಗೆ ಪ್ರಾಧಿಕಾರದ ಪರವಾಗಿ, ಸರ್ಕಾರದ ಪರವಾಗಿ, ಕನ್ನಡ ಜನತೆಯ ಪರವಾಗಿ, ತಮ್ಮ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಪ್ರಾಧಿಕಾರದ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದೆರಡು ಮಾತುಗಳು. ನಾನು ಪ್ರಾಧಿಕಾರದ ಜೊತೆಗೆ ನಿಕಟವಾದ ಸಂಬಂಧವನ್ನ ಮೊದಲಿನಿಂದಲೂ ಇಟ್ಕೊಂಡು ಬಂದಂಥವನು. ಪ್ರಾಧಿಕಾರ ರೂಪುಗೊಳ್ಳುವಂತಹ ಸಂದರ್ಭದಲ್ಲಿ ರೂಪ ಕೊಡುವ ಸಮಿತಿಯಲ್ಲಿ ನಾನೂ ಕೂಡ ಒಬ್ಬನಾಗಿದ್ದೆ. ಹಾಮಾನಾಯಕರು ಆ ಸಮಿತಿಯ ಅಧ್ಯಕ್ಷರಾಗಿದ್ದರು, ಹಂಪನ ಅವರು ಇದ್ರು, ಅವರು ಕೂಡ ಮೆಂಬರ್ ಆಗಿದ್ರು, ಬರಗೂರು ರಾಮಚಂದ್ರಪುರ ಅವರು ಕೂಡ ಮೆಂಬರ್ ಆಗಿದ್ರು. ಹದಿನಾಲ್ಕು ಜನಗಳು, ಅದರಲ್ಲಿ ಅತ್ಯಂತ ಕಿರಿಯ ಸದಸ್ಯ ಅಂದ್ರೆ ನಾನು. ನಂತರದಲ್ಲಿ ಪ್ರಾಧಿಕಾರ ಸ್ಥಾಪನೆಯಾದ ಮೊದಲ ಸದಸ್ಯರ ಸಮಿತಿಯಲ್ಲಿ ನಾನು ಕೂಡ ಮೆಂಬರ್ ಆಗಿ ಕೆಲಸ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿತ್ತು. ಹೀಗಾಗಿ ಇದೊಂದು ಬಾಂಧವ್ಯ ನನಗೆ ಪ್ರಾಧಿಕಾರದ ಜೊತೆಗೆ ಮೊದಲಿನಿಂದಲೂ ಉಳ್ಕೊಂಡು ಬಂದಿದೆ. ಭಾವನಾತ್ಮಕವಾದ ಒಂದು ಸಣ್ಣ ಸಂಬಂಧ ಅದರ ಜೊತೆಗಿದೆ. ಮಾನಸ ಅವರು ನೀವು ಅಭಿನಂದನಾ ನುಡಿಯನ್ನು ಹೇಳುವುದಕ್ಕೋಸ್ಕರ ಬರಬೇಕು ಅಂತ ಕೇಳಿದಾಗ ನಾನು ಎರಡನೇ ಮಾತಿಲ್ಲದೆ ಒಪ್ಕೊಂಡು ಬಂದಿದ್ದೇನೆ ಅಂತಂದ್ರೆ ಅದು ಅವರ ಪ್ರೀತಿ ಮತ್ತು ಪುಸ್ತಕ ಪ್ರಾಧಿಕಾರದ ಮೇಲಿರುವ ಪ್ರೀತಿಯಿಂದ ನಾನು ಇಲ್ಲಿ ಬಂದು ನಿಂತ್ಕೊಂಡಿದ್ದೇನೆ. ನಾನು ಪ್ರಶಸ್ತಿ ಮತ್ತು ಬಹುಮಾನ ವಿಜೇತರ ಈ ಕಿರುಹೊತ್ತಿಗೆಯನ್ನ ಒಂದು ಸಾಲನ್ನು ಬಿಡದೆ ಓದಿದ್ದೇನೆ. ಇಲ್ಲಿರುವವರ ಬಗ್ಗೆ ನಾನು ಹೇಳ್ತಾ ಕೂತ್ಕೊಂಡ್ರೆ ಈ ಪುಸ್ತಕದಲ್ಲಿರುವುದಕ್ಕಿಂತ ಹೆಚ್ಚಿಗೆ ಹೇಳಬೇಕಾಗ್ತದೇನೋ ಅಂತ ಅನಿಸುತ್ತೆ. ಕೆಲವು ನನಗೆ ಇದು ನೋಡಿದಾಗ ಅನಿಸಿದ ಕೆಲವು ಅನಿಸಿಕೆಗಳನ್ನು ಮಾತ್ರ ಹೇಳ್ತೇನೆ ವಿನಃ ಎಲ್ಲ ಪ್ರಶಸ್ತಿ ವಿಜೇತರ ಹೆಸರುಗಳನ್ನ ಇಲ್ಲಿ ತೆಗೆದುಕೊಳ್ಳಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ವಿಷಾದಿಸ್ತಾ ನನ್ನ ಮಾತುಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಈ ಪ್ರಶಸ್ತಿಯಲ್ಲಿ ಒಟ್ಟು ನಲವತ್ನಾಲ್ಕು ಜನಗಳು ಇದ್ದಾರೆ, ಬಹುಮಾನ ಮತ್ತು ಪ್ರಶಸ್ತಿಯನ್ನ ಪಡೆದುಕೊಂಡಂಥವ್ರು. ಈ ನಲವತ್ನಾಲ್ಕು ಜನಗಳ ಪರಿಚಯ ಪತ್ರವನ್ನ ಓದಿದ್ರೆ ಅಥವಾ ತಿರುವಿ ಹಾಕಿದರೆ ನನಗೆ ಗಮನಕ್ಕೆ ಬಂದಿದ್ದು, ಇಲ್ಲಿ ವಿಭಿನ್ನ ವಿಚಾರ ಮಾರ್ಗಗಳಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಮತ್ತು ಶಕ್ತಿಗಳು, ಸಂಸ್ಥೆಗಳು ಇವೆ.
ಈ ವಿಭಿನ್ನ ವಿಚಾರ ಮಾರ್ಗಗಳನ್ನ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಇವರೆಲ್ಲರಿಗೂ ಪ್ರಶಸ್ತಿಯನ್ನ ಹಂಚಿದ್ದಿದೆ ಅಲ್ವಾ? ಅಂದ್ರೆ ರಾಷ್ಟ್ರೋತ್ಥಾನ ಸಂಸ್ಥೆಗೂ ಇಲ್ಲಿ ಪ್ರಶಸ್ತಿಯನ್ನ ಕೊಡಲಾಗಿದೆ, ನವಕರ್ನಾಟಕ ಪಬ್ಲಿಕೇಶನ್ನಿನ ಸಂಸ್ಥೆಗೂ ಒಂದು ಪ್ರಶಸ್ತಿ ಬಂದಿದೆ, ಮೇ ಮೇಳದ ಲಡಾಯಿ ಪ್ರಕಾಶನ ಅವರಿಗೂ ಪ್ರಶಸ್ತಿ ಬಂದಿದೆ. ಈ ಪ್ರಕಾಶನ ಸಂಸ್ಥೆಗಳು, ಇಂಥ ಬೇರೆ ಪ್ರಕಾಶನ ಸಂಸ್ಥೆಗಳು ಒಳಗೊಂಡಂತೆನೆ ಒಂದೊಂದು ವಿಚಾರಧಾರೆಯನ್ನ ಅಳವಡಿಸಿಕೊಂಡು ಬಂದಂಥವರು ಮತ್ತು ತಮ್ಮದೇ ಆದ ವಿಚಾರಧಾರೆಯ ಮೇಲೆ ಅವರು ಬೆಳೆದು ನಿಂತಂಥವ್ರು. ಹೀಗಾಗಿ ಈ ಭಿನ್ನ ವಿಚಾರಧಾರೆಗಳನ್ನ ಇಟ್ಕೊಂಡು ಬೆಳ್ಕೊಂಡು ಬಂದಿರುವಂತಹ ಎಲ್ಲ ಸಂಸ್ಥೆಗಳಿಗೂ ಭೇದವನ್ನ ಮಾಡದೆ ಪ್ರಶಸ್ತಿಯನ್ನ ಕೊಟ್ಟಿದ್ದಿದೆ ಅಲ್ವಾ, ಅದು ಅತ್ಯಂತ ಶ್ರೇಯಸ್ಕರವಾದಂತಹದ್ದು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಯಾಕೆ ಅಂತಂದ್ರೆ ಒಂದು ಸರ್ಕಾರಿ ಸಂಸ್ಥೆ ಈ ಕೆಲಸ ಮಾಡಬೇಕು. ನಿಮ್ಮ ಭಿನ್ನಾಭಿಪ್ರಾಯಗಳು, ನಿಮ್ಮ ವೈಚಾರಿಕ ಸಂಘರ್ಷಗಳು ಏನಿದ್ದರೂ ಅವು ವೇದಿಕೆ ಮತ್ತು ಪರಸ್ಪರ ಮುಖಾಮುಖಿಯಾಗುವ ಸಂದರ್ಭದಲ್ಲಿ ಇಟ್ಟುಕೊಳ್ಳುವ ಅಗತ್ಯ ಇದೆ. ಆದರೆ ಒಂದು ಸರ್ಕಾರಿ ಸಂಸ್ಥೆ ಪ್ರಜೆಗಳಲ್ಲಿ ಭೇದ ಮಾಡದ ಹಾಗೆ, ವೈಚಾರಿಕ ಶಕ್ತಿಗಳಲ್ಲಿ ಭೇದವೆಣಿಸದೆ ಎಲ್ಲರೂ ನನ್ನ ಪ್ರಜೆಗಳು ಅಂತ ನೋಡುವ ದೃಷ್ಟಿಕೋನ ಇದೆ ಅಲ್ವಾ, ಆ ದೃಷ್ಟಿಕೋನ ಒಂದು ಸರ್ಕಾರಿ ಸಂಸ್ಥೆಗೆ ಬೇಕಾಗ್ತದೆ. ಕನ್ನಡ ಪುಸ್ತಕ ಪ್ರಾಧಿಕಾರ ಈ ಎಲ್ಲ ಗುಣಲಕ್ಷಣಗಳನ್ನ ಗಮನದಲ್ಲಿಟ್ಟುಕೊಂಡು ಪ್ರಶಸ್ತಿಯನ್ನ ಕೊಟ್ಟಿದ್ದ ಕಾರಣಕ್ಕೋಸ್ಕರವಾಗಿ ಈ ಶ್ರೇಯಸ್ಸು ಪುಸ್ತಕ ಪ್ರಾಧಿಕಾರಕ್ಕೆ ಮಾತ್ರ ಅಲ್ಲ, ಅದು ಸರ್ಕಾರಕ್ಕೂ ಕೂಡ ಸಲ್ಲುತ್ತೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಎರಡನೇದು, ಪ್ರಶಸ್ತಿಗೆ ಭಾಜನರಾದವರು ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಲ್ಲ, ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ. ಪ್ರಾಧಿಕಾರ ಅವರು ಒಂದು ಕ್ಷೇತ್ರದ ಸಾಧನೆಯನ್ನ ಗಮನಿಸಿ ಪ್ರಶಸ್ತಿಯನ್ನ ಅಥವಾ ಬಹುಮಾನವನ್ನ ಕೊಟ್ಟಿದ್ದಾರೆಯೇ ವಿನಃ ಅವರ ಸಮಗ್ರ ವ್ಯಕ್ತಿತ್ವವನ್ನ ಗಮನಿಸಿಬಿಟ್ಟು ಕೊಟ್ಟಿದ್ದಾರೆ ಅಂತ ನನಗೆ ಅನಿಸಿಲ್ಲ. ಯಾಕೆ ಅಂತಂದ್ರೆ ಅವರಲ್ಲಿರುವ ಸಾಮರ್ಥ್ಯ, ಶಕ್ತಿ, ಸಾಧನೆಯನ್ನ ನೋಡಿದ್ರೆ ನನಗೆ ಅವರ ಬಯೋಡಾಟಾ ಆಶ್ಚರ್ಯವನ್ನು ಹುಟ್ಟಿಸಿದೆ. ಸಿರಿನುಡಿಯ ಆಳ್ವ ಅವರು ಒಂದು ರೀತಿಯಲ್ಲಿ ಹೆಬ್ಬಾರ್ ಅವರು ಏನ್ ಮಾಡ್ತಾರೆ, ಕಾರಾಂತರ ಚಿತ್ರ ಬರೆಯುವಾಗ ನಟರಾಜನ ಹಲವು ಬಾಹುಗಳ ಚಿತ್ರವನ್ನು ಬರೆದು ಬಿಡ್ತಾರೆ ಅವರು.
ಹಾಗೆ ವಿಭಿನ್ನ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದಕ್ಕೆ ಎಷ್ಟು ಕೈಗಳಿದ್ದರೂ ಸಾಲದು ಅನ್ನೋ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾರೆ. ನಮಗೆ ಪುಸ್ತಕ ಸೊಗಸು ಬಹುಮಾನ ಪಡೆದಂತಹ ಸಿದ್ದನಗೌಡ ಪಾಟೀಲ್ ಸರಳ ಸಮತೆಯ ಚಿಂತಕ ಮತ್ತು ಸದಾಕಾಲ ಸಮಾನತೆಯ ಪರಿಭಾಷೆಯ ಮೂಲಕ ಮಾತನಾಡುವಂಥವರು. ವೈಚಾರಿಕ ಭಿನ್ನತೆ ಏನೇ ಇದ್ರೂ ಕೂಡ ಜೊತೆಗೆ ಮನುಷ್ಯ ಸಂಬಂಧಗಳನ್ನು ಬೆಸೆದುಕೊಂಡು ಹೋಗುವಂತಹ ವ್ಯಕ್ತಿತ್ವವನ್ನು ಉಳ್ಳಂಥವ್ರು. ಹೀಗಾಗಿ ಇಂಥವರು ಅಲ್ಲದೇನೆ ಸ್ವಾಮೀಜಿಗಳು ಇದರಲ್ಲಿ ಸೇರಿದ್ದಾರೆ. ಚನ್ನಬಸವಣ್ಣ ಸ್ವಾಮಿಗಳು, ಪ್ರಭು ಚನ್ನಬಸವಣ್ಣ ಸ್ವಾಮಿಗಳು. ಅಂದ್ರೆ ನನಗೆ ಏನನ್ನು ಹೇಳಬೇಕಾಗಿದೆ ಅಂತಂದ್ರೆ, ವಿಭಿನ್ನ ಸಾಧಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥವರು ಕೂಡ ಯಾವ ಭಿನ್ನತೆಯನ್ನ ತೋರದೆ, ಮಡಿವಂತಿಕೆಯನ್ನ ಮಾಡದೆ ಆಯ್ಕೆ ಮಾಡಿದ ರೀತಿ ನನಗೆ ಇಲ್ಲಿ ಹೆಚ್ಚು ಆಸಕ್ತಿದಾಯಕ ಅಂತ ಅನಿಸಿತು. ಗಣ್ಯ ಇಂಥ ಗಣ್ಯಮಾನ್ಯರಿಗೆ ಒಂದು ಯೋಗ ಯೋಗ ಅಂತ ಅನ್ಸುತ್ತೆ. ಅಭಿರುಚಿ ಪ್ರಕಾಶನದ ಗಣೇಶ್ ಇದ್ದಾರೆ ಇಲ್ಲಿ. Banu Mushtaq ಅವರ ಮೊದಲ ಸಂಕಲನವನ್ನು ಅವರು ಪ್ರಿಂಟ್ ಮಾಡಿದಂಥವರು ಮತ್ತು ಸಮಗ್ರ ಕಥೆಗಳನ್ನು ಕೂಡ ಅವರು ಪ್ರಿಂಟ್ ಮಾಡಿ ಹೊರತಂದಂಥವ್ರು. ಒಂದೇ ವೇದಿಕೆಯ ಮೇಲೆ ಪ್ರಶಸ್ತಿ ಪಡೆದವರು ಮತ್ತು ಪ್ರಕಾಶಕರಿಗೂ ಸನ್ಮಾನ ಮಾಡೋದಿದೆ ಅಲ್ವಾ, ಅದೊಂದು ಯೋಗ ಯೋಗ ಅಂತ ಅಂದ್ಕೊಳ್ತೇನೆ ನಾನು. ಇದು ಯೋಚಿಸಿ ಮಾಡಿರುವಂತಹದ್ದಲ್ಲ, ಅನಾಯಾಸವಾಗಿ ದಕ್ಕಿದ ಅವಕಾಶ ಅಂತ ಅಂದ್ಕೊಂಡಿದ್ದೇನೆ. ಹೀಗಾಗಿ ಇಂತಹ ಗಣ್ಯಮಾನ್ಯರನ್ನ ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡುವುದರಿಂದ ಸಂಸ್ಥೆಗೆ ಕೀರ್ತಿ ಹೆಚ್ಚಿದೆ ಅಂತ ನಾನು ಭಾವಿಸ್ತೇನೆ, ಪ್ರಶಸ್ತಿಯ ಮೌಲ್ಯ ಹೆಚ್ಚಿದೆ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಮೂರು ಸ್ವರೂಪದ ಸಾಧಕರಿದ್ದಾರೆ. ಒಂದು ಜನಪ್ರಿಯ ಸಾಧಕರು, ಎರಡು ಗಣ್ಯ ಸಾಧಕರು, ಮೂರನೇ ಅವರು ಹೊಸ ತಲೆಮಾರಿನ ಸಾಧಕರು. ಬಹಳ ಗಮನ ಸೆಳೆಯುವಂತಹ ಸಂಗತಿ ನನಗೆ ಏನನ್ಸಿದ್ದು ಅಂತಂದ್ರೆ, ಮಹಿಳೆಯರ ಚಟುವಟಿಕೆಗಳು, ಕಾರ್ಯಗಳು, ಸಂಶೋಧನೆಗಳು. ಪ್ರಕಾಶನ ಸಂಸ್ಥೆ ಗ್ರಂಥೋದ್ಯಮಕ್ಕೆ ಮಹಿಳೆಯರು ಕಾಲಿಡುವುದು ಸಾಧ್ಯವಿಲ್ಲ ಅನ್ನುವ ಕಾಲ ಒಂದಿತ್ತು. ಆದರೆ ಐದು ಜನ ಮಹಿಳೆಯರು ಇಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ, ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ತಂತ್ರಜ್ಞಾನ ಏನ್ ಮಾಡಿಬಿಟ್ಟಿದೆ, ಇಂತಹ ಅವಕಾಶವನ್ನ ಮಹಿಳೆಯರಿಗೆ ಒದಗಿಸಿಕೊಟ್ಟಿದೆ.
ಗ್ರಂಥೋದ್ಯಮ ಆಧುನಿಕ ತಂತ್ರಜ್ಞಾನದಿಂದ ಸಾವನ್ನ ಅನುಭವಿಸುತ್ತದೆ, ನಾಶವಾಗಿ ಹೋಗುತ್ತೆ. ನನಗನ್ಸುತ್ತೆ ಸಾಧ್ಯವಿಲ್ಲ. ಮೊದಲು ಒಂದು ಕಾಲ ಇತ್ತು, ತಲೆ ಮೇಲೆ ಪುಸ್ತಕವನ್ನ ಹೊತ್ತು ಮಾರಾಟ ಮಾಡ್ತಾ ಇದ್ರು. ಕೆಲವರು ಸೈಕಲ್ಲನ್ನು ತುಳಿದು ಬಿಟ್ಟು ಮಾರಾಟವನ್ನ ಮಾಡಿದವರಿದ್ದಾರೆ. ಆದರೆ ಇವತ್ತು ಸಾಮಾಜಿಕ ಮಾಧ್ಯಮಗಳನ್ನೇ ಪುಸ್ತಕದ ಅಂಗಡಿಗಳನ್ನಾಗಿ ಪರಿವರ್ತನೆ ಮಾಡಿ ನಿಲ್ಲುವ ಕಾಲ ಇದಾಗಿದೆ ಮತ್ತು ಈಗಾಗಲೇ ಅದನ್ನು ಮಾಡಿದ್ದಾರೆ, ಅದನ್ನು ಸಾಧಿಸಿದ್ದಾರೆ. ಅಂದ್ರೆ ಮೊಳೆ ಜೋಡಿಸಿ ಪುಸ್ತಕ ಪ್ರಿಂಟ್ ಮಾಡುವ ಕಾಲ ಒಂದಿತ್ತು, ಇವತ್ತು ಡಿಜಿಟಲೀಕರಣ ಬಂದು ಹೋಗ್ಬಿಟ್ಟಿದೆ. ಹೇಗೆ ಪುಸ್ತಕೋದ್ಯಮದಲ್ಲಿ ಬದಲಾವಣೆ ಆಗ್ತದೆಯೋ, ಬದಲಾವಣೆ ಆದ ಹಾಗೆ ಪುಸ್ತಕ ಸಂಸ್ಕೃತಿಯಲ್ಲಿಯೂ ಕೂಡ ಬದಲಾವಣೆ ಆಗ್ತಾ ಅದು ಪ್ರಸ್ತುತವಾಗ್ತಾ ಹೋಗ್ತದೆಯೇ ವಿನಃ ಅಪ್ರಸ್ತುತವಾಗಲ್ಲ ಅಂತ ಅನಿಸಿದೆ. ಹೀಗಾಗಿ ಪುಸ್ತಕ ಬಹುಮಾನ, ಪುಸ್ತಕ ಪ್ರಶಸ್ತಿಗಳು, ಪ್ರಕಾಶನ ಸಂಸ್ಥೆಗಳು ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಎಲ್ಲರಿಗೂ ಕೂಡ ನಾನು ಸರ್ಕಾರದ ಪರವಾಗಿ, ಜನತೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಪುಸ್ತಕ ಪ್ರಾಧಿಕಾರದ ಪರವಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಒಂದು ಸಂಗತಿಯನ್ನು ಹೇಳಿಬಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಇದು ಸನ್ಮಾನ್ಯ ಸಿದ್ದರಾಮಯ್ಯನವರ ಅಧಿಕಾರ ಅವಧಿಯ ಕಾಲ ಏನಿದೆಯೋ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಗಿಯವರ ಕಾಲ ಏನಿದೆಯೋ, ಈ ಕಾಲ ಸಾಂಸ್ಕೃತಿಕ ಪರ್ವದ ಕಾಲ ಅಂತ ಅಂದ್ಕೊಂಡ್ಬಿಟ್ಟು ನಾನು ಕರೆಯೋದಕ್ಕೆ ಬಯಸ್ತೇನೆ. ಯಾಕೆ ಸಾಂಸ್ಕೃತಿಕ ಪರ್ವದ ಕಾಲ ಅಂತ ನಾನು ಕರಿಬೇಕು ಅಂತ ಅನ್ಸುತ್ತೆ ಅಂತಂದ್ರೆ, ಈಗಾಗಲೇ ಕೆಲವು ವಿಚಾರಗಳು ಅವು ಬಂದಾದವು ಇಲ್ಲಿ. ಇವತ್ತಿನ ಈ ಕಾರ್ಯಕ್ರಮ ನಲವತ್ತ ನಾಲ್ಕು ಜನಗಳಿಗೆ ಪ್ರಶಸ್ತಿಗಳನ್ನ, ಬಹುಮಾನಗಳನ್ನು ಕೊಡಲಾಗಿದೆ. ಇದು ಒಂದು ಸಂಸ್ಥೆ ಮಾತ್ರ ಹೀಗೆ ಮಾಡಿದೆ ಅಂತ ಇಲ್ಲ. ಅಕಾಡೆಮಿಯ ಎಲ್ಲಾ ಸಂಸ್ಥೆಗಳು ಕಳೆದ ವರ್ಷ ಮತ್ತು ಈ ವರ್ಷದ ಅವಧಿಯಲ್ಲಿ ಸಗಟು ಸಗಟುಗಳ ರೀತಿಯಲ್ಲಿ ಪ್ರಶಸ್ತಿಯನ್ನ ಕೊಟ್ಟಿದ್ದನ್ನ ನೋಡಿದ್ರೆ ನನಗೆ ಆಶ್ಚರ್ಯ ಅಂತ ಅನ್ಸುತ್ತೆ. ಒಂದು. ಎರಡನೇದು, ಕರ್ನಾಟಕ ನಮ್ಮ ನಾಡಿಗೆ ಹೆಸರಿಟ್ಟು ಐವತ್ತು ವರ್ಷ ಆಗಿದ್ದರಿಂದಾಗಿ ನೂರು ಪ್ರಶಸ್ತಿಗಳನ್ನ ಕೊಟ್ಟಿದ್ದರ ಬಗ್ಗೆ ಹೇಳಿದ್ರು. ಅಷ್ಟೇ ಅಲ್ಲ, ಆ ವರ್ಷ ರಾಜ್ಯೋತ್ಸವ ಪ್ರಶಸ್ತಿಯೂ ಕೂಡ ಅಷ್ಟೇ ಸಮಾನವಾಗಿ ಸಂಖ್ಯೆಯಲ್ಲಿ ಪ್ರಶಸ್ತಿಗಳಿದ್ವು. ಒಂದು ವರ್ಷದ ಉದ್ದಕ್ಕೂ ಕೂಡ ಈ ಸಾಂಸ್ಕೃತಿಕ ಯಾತ್ರೆ ಮಾಡಿದ್ದಿದೆ ಅಲ್ವಾ ಕರ್ನಾಟಕದಾದ್ಯಂತ, ಅದು ನಿಜವಾಗಿಯೂ ಸಾಂಸ್ಕೃತಿಕ ಯಾತ್ರೆ ಮತ್ತು ಸಾಂಸ್ಕೃತಿಕ ದಾಖಲೆ ಅಂತ ನನಗನ್ನಿಸಿದೆ. ಅಷ್ಟೇ ಅಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಕೆಲವೊಂದಿಷ್ಟು ಪ್ರಶಸ್ತಿಗಳಿವೆ. ಒಂದೊಂದು ಪ್ರಶಸ್ತಿಗೆ ಹತ್ತು ಲಕ್ಷ, ಐದು ಲಕ್ಷ ಹಣವನ್ನು ಇಡಲಾಗಿದೆ. ನೀವು ನಮ್ಮ ದೇಶದಿಂದ ಕರ್ನಾಟಕವನ್ನು ಹೊರತುಪಡಿಸಿ ಬೇರೆ ರಾಜ್ಯಗಳಲ್ಲಿ ಯಾವುದಾದರೂ ಇಷ್ಟೊಂದು ಪ್ರಶಸ್ತಿಗಳು ಕೊಡಲಾಗಿದೆಯೇ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ನನ್ನ ಕೈ ಎದೆಯನ್ನ ನನ್ನ ನನ್ನ ಕೈಯನ್ನು ಎದೆ ಮೇಲೆ ಇಟ್ಕೊಂಡ್ಬಿಟ್ಟು ಹೇಳ್ತಾನೆ, ಇಂಥದ್ದು ಎಲ್ಲಿಯೂ ಯಾವ ರಾಜ್ಯದಲ್ಲಿಯೂ ಸಾಧ್ಯವಾಗಿಲ್ಲ ಅನ್ನುವ ಆತ್ಮವಿಶ್ವಾಸದಿಂದ ಈ ಮಾತನ್ನ ನಾನು ಹೇಳ್ತೇನೆ. ಯಾಕೆ ಅಂತಂದ್ರೆ ಇಲ್ಲಿ ಇರುವಷ್ಟು ಅಕಾಡೆಮಿಗಳು ಯಾವ ರಾಜ್ಯದಲ್ಲಿಯೂ ಇಲ್ಲ ಅನ್ನುವಂತಹದ್ದು ಗಮನದಲ್ಲಿಟ್ಕೊಳ್ಬೇಕು. ಹೀಗಾಗಿ ನನಗೆ ಇದು ಸಾಂಸ್ಕೃತಿಕ ಪರ್ವಕಾಲ ಅಂತ ಅನಿಸಿದೆ. ಈ ಸಾಂಸ್ಕೃತಿಕ ಪರ್ವಕಾಲವನ್ನ ತಂದಂತಹ ಸರ್ಕಾರದ ಎಲ್ಲ ನಾಯಕರುಗಳಿಗೂ ಅಧಿಕಾರಿಗಳಿಗೂ ಕೃತಜ್ಞತೆಗಳನ್ನು ಕನ್ನಡ ಜನತೆಯ ಪರವಾಗಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.